ನಮಸ್ಕಾರ, ಇದು Pravasi Prapancha travel point ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು soumyshindhe. ಯುನೆಸ್ಕೋ ಪಾರಂಪರಿಕ ಪಟ್ಟಿ ಸೇರಿರುವ hampi ಯಲ್ಲಿ ಅಡಗಿರುವ ವಿಷಯಗಳು ಹಲವಾರು. ಇಲ್ಲಿ ಬೆಟ್ಟಗಳನ್ನೇ ಕೊರೆದು ನಗರವನ್ನ ನಿರ್ಮಿಸಲಾಗಿದೆ. ಅಂದಿನ ವಿಜಯನಗರ ಸಾಮ್ರಾಜ್ಯದ ವಾಸ್ತುವಿಜ್ಞಾನದ ಅಗಾಧತೆ ನಿಬ್ಬೆರಗಾಗಿಸುತ್ತದೆ. ಒಂದು ಕಡೆ ತುಂಗಭದ್ರಾ ನದಿ ಹರಿದರೆ ಇನ್ನೊಂದು ಕಡೆ ಕರಡಿವನ, ಚಿರತೆ ಅಡವಿ hampi ಗೆ ನೈಸರ್ಗಿಕ ರಕ್ಷಣೆಗಳಾಗಿವೆ. ಇದರ ಹೊರತಾಗಿಯೂ ಇಲ್ಲಿನ ದೇವಾಲಯಗಳ ವಾಸ್ತುಶೈಲಿ ನೋಡಲು ಎಷ್ಟು ಸುಂದರವೋ ಅಷ್ಟೇ ವೈಜ್ಞಾನಿಕ ಎನ್ನಬಹುದು. ವಿಜಯ ವಿಠ್ಠಲ ದೇವಾಲಯದ ಪ್ರದೇಶದಲ್ಲಿರುವ ಸಂಗೀತದ ಕಂಬಗಳು ಅಚ್ಚರಿಯ ಆಗರ ಅಂದ್ರೆ ತಪ್ಪಿಲ್ಲ. ಇವುಗಳನ್ನು ಸಂಗೀತ ಕಚೇರಿಗಳಿಗಾಗಿ ಎರಡನೇ ದೇವರಾಯನ ಕಾಲದಲ್ಲಿ ನಿರ್ಮಿಸಲಾಗಿತ್ತು ಎನ್ನಲಾಗಿದೆ. ಇಲ್ಲಿ ಒಟ್ಟು ಐವತ್ತಾರು ಕಂಬಗಳಿವೆ. ಪ್ರತಿ ಕಂಬದಲ್ಲೂ ಸಪ್ತ ಸ್ವರಗಳನ್ನು ನುಡಿಸಲು ಏಳು ಸಣ್ಣ ಸಣ್ಣ ಕೊಳವೆಯಂತಹ ಕಂಬದ ರಚನೆಗಳಿವೆ. ಇವುಗಳಲ್ಲಿ ಸಪ್ತ ಸ್ವರಗಳು ಹೊರಹೊಮ್ಮಲು ಹಲವು ಕಾರಣಗಳಿವೆ. ಮುಖ್ಯವಾಗಿ ಅಕೌಸ್ಟಿಕ್ ಇಂಜಿನಿಯರಿಂಗ್ ಇದಕ್ಕೆ ಕಾರಣವೆಂಬುದು ತಜ್ಞರ ಮಾತು. ಶಿಲೆಯನ್ನು ಬಡಿದಾಗ ಅದರ ಶಬ್ದ ತರಂಗಗಳು ನಿರ್ದಿಷ್ಟ ಆವರ್ತನ ಮತ್ತು ಪ್ರತಿಫಲನಗಳನ್ನು ತಲುಪಿ ಈ ಶಬ್ದಗಳು ಉತ್ಪತ್ತಿಯಾಗುತ್ತವೆ. ಉಳಿದಂತೆ ಈ ಕಂಬಗಳ ರಚನೆ, ನಿರ್ಮಾಣಕ್ಕೆ ಬಳಸಲಾಗಿರುವ ಕಲ್ಲುಗಳು ಕಠಿಣವಾದ ಗ್ರಾನೈಟ್ಗಳಾಗಿವೆ. ಹೀಗಾಗಿಯೇ ಶತಮಾನಗಳಿಂದ ಉಳಿದುಕೊಂಡು ಈ ಕಲ್ಲುಗಳು ಬಂದಿವೆ. ಈ ಮೊದಲು ಈ ಸ್ವರ ನುಡಿಸುವ ಕಂಬಗಳನ್ನು ಬಡಿದು ಸ್ವರಗಳನ್ನು ಆಲಿಸಲು ಸಾರ್ವಜನಿಕರಿಗೆ ಅವಕಾಶವಿತ್ತು. ಹವಾಮಾನ ವೈಪರೀತ್ಯ ಮತ್ತು ಜನರಲ್ಲಿ ಅರಿವಿನ ಕೊರತೆಯಿಂದಾಗಿ ಈ ಕಂಬಗಳ ಹಾನಿಯನ್ನು ತಡೆಯಲು ಪುರಾತತ್ವ ಇಲಾಖೆ ಇದನ್ನು ನಿಷೇಧಿಸಿದೆ. ಕಾರ್ಯಾಗಾರಗಳು, ಅಧಿಕೃತ ಪ್ರದರ್ಶನಗಳಲ್ಲಿ ಮಾತ್ರ ತಜ್ಞರು, ಮಾರ್ಗದರ್ಶಕರು ಕಂಬಗಳನ್ನು ಬಡಿದಾಗ ಸ್ವರಗಳನ್ನು ಆಲಿಸಲು ಅವಕಾಶ ದೊರೆಯುತ್ತದೆ. ಇದಿಷ್ಟು ಇವತ್ತಿನ Travel Point. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.